ಎಲ್ಲಿ? ಓ, ಅಲ್ಲಿ ಮಡಿಕೊ ಅಂತ ಯಾರು ಹೇಳ್ಕೊಟ್ಟಾರೋ? ಓಯ್, ಬರೀ 50 ರೂಪಾಯಿ ಅದು. ಅದೆಷ್ಟು ಗೊತ್ತೇ? 20,000 ರೂಪಾಯಿ ಅದು. ವಾಪಸ್ ಕೊಟ್ಬಿಡು. ಏಯ್, ಕೊಡ್ಲಾ? ಅಯ್ಯೋ, ಅದು 20,000 ರೂಪಾಯಿ ಅದು. ಲೋ, ತಗೋಬಲ್ಲ. ಅಲ್ಲ, 50 ರೂಪಾಯಿ ಕೊಟ್ಬಿಡಲ್ಲ, 20,000. ಎಲ್ಲಿ ಮಡಿಕತ್ತಿದ್ಯಾ? ಮಡಿಕೋ ಎಲ್ಲಿ? ಓ, ಅಲ್ಲಿ ಮಡಿಕೋ ಅಂತ ಯಾರು ಹೇಳ್ಕೊಟ್ಟಾರೋ? ಹಾಂ, ಓಯ್ ಯಶು, ಅಯ್ಯೋ ಅಯ್ಯೋ ಅಯ್ಯೋ. ಅಲ್ಲ ಅಲ್ಲ, ಬರೀ 50 ರೂಪಾಯಿ ಕೊಟ್ಬಿಟ್ಟಲ್ಲ ಕ್ಯಾಮ್ರವ, 20,000 ರೂಪಾಯಿ ಕ್ಯಾಮ್ರವ. ಎಷ್ಟು?
ರೆಕಾರ್ಡ್ ಮಾಡ್ದೆ ಹಿಡ್ಕಂತೀಯ ನೀನು ಅಲ್ಲೋಗಿ.
ಯಶು, ಈಸ್ಕೋ, 50 ರೂಪಾಯಿ ವಾಪಸ್ ಕೊಟ್ಬಿಡು, ಈಸ್ಕೋ.
ಕ್ಯಾಮ್ರಾ ಇಸ್ಕೊಳೆ, ಅದು ಇಸ್ಕೋ.
50 ರೂಪಾಯಿ ಕೊಟ್ಬಿಟ್ಟು ಈಸ್ಕೋ ಕ್ಯಾಮ್ರಾ.
ಕೊಟ್ಬಿಡು 50 ರೂಪಾಯಿ.
ಕಾಸು ಕೊಟ್ಬಿಡು, ಕಾಸು ಕೊಟ್ಬಿಡೆ.
ಕೊಟ್ಬಿಡು ನಿಮ್ಮ ಅಣ್ಣಂಗೆ, ನಿಮ್ಮ ಅಣ್ಣ ಕೊಟ್ಬಿಡು.